With cares and strength ಅಂತ ಹೇಳ್ತೀನಿ. ಸೊ ಹೆಂಗೆ ಅನ್ನಿಸ್ತು ನಿಮಗೆ ನನ್ನ ಥಾಟ್ಸ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. Thank you. Hey everyone, welcome back to the channel Vidya Create.
ನೋಡಿ, ಇದು ಈಗ ಈ ನೀವು.
So ಏನಪ್ಪ ಫಸ್ಟಿಗೆ ಥಾಟ್ಸ್ ಬಗ್ಗೆ ಏನು ಹೇಳಿಲ್ಲ ಅಂತ ಹೇಳಿ ಅನ್ಕೋಬೇಡ್ರಿ. ಸೊ ವಿಡಿಯೋ ಎಂಡ್ ತನಕ ನೋಡ್ರಿ, ಕೆಲವೊಂದಿಷ್ಟು ಥಾಟ್ಸನ್ನ ಹೇಳಿನಿ. ಸೊ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟ್ ಆಗಿರುವಂಥ ಥಾಟ್ಸ್ ಆ್ಯಂಡ್ ಅದಕ್ಕಿಂತ ಇಂಟ್ರೆಸ್ಟಿಂಗ್ ಇರುವಂಥ ಒಂದು ಟಾಪಿಕ್ ಐತಿ ಈ ವಿಡಿಯೋ ಒಳಗೆ. ಅದೇನಪ್ಪ ಅಂದ್ರೆ ಶಿಗಿ ಹುಣ್ಣಿಮೆ ಬಗ್ಗೆ ನಾನು ಹೇಳಿನಿ. ಸೊ ಯಾವ ಥರ ನಾವು ಚರಗ ಚೆಲ್ತೀವಿ ಶಿಗಿ ಹುಣ್ಣಿಮೆ ಒಳಗೆ ಅಂತ ಹೇಳಿ ನಾನು ಹೇಳಿನಿ. And welcome back to the channel Vidya Create. So ನಾನು ಧಾರವಾಡಕ್ಕೆ ಬಂದಿದ್ದೆ ಅಕ್ಕನ ಮನೆಗೆ. ಸೊ ಇದು ನನ್ನ ಸೆಕೆಂಡ್ ಡೇ ಅನ್ಸುತ್ತೆ ಮೇ ಬಿ. ಬೆಳಗ್ಗೆ ಎದ್ದ ತಕ್ಷಣ ಇವನು ಅಕ್ಕನ ಜೊತೆಗೆ ಸೇರಿ ಆಕಿ ಹೆಂಗೆ ಹೇಳ್ತಾಳೆ ಅದೇ ಥರ ಕೇಳಾಕತ್ತಿದ್ದ.
ಇನ್ನೊಂದು ಬೇಕು ಬ್ರೆಡ್ಡು, ಇನ್ನೊಂದು ಕೊಡ್ಲಿ ಇದನ್ನು.
ಸೊ ಇದನ್ನೇ ನಾನು ಮನೆಯೊಳಗೆ ಮಾಡ್ತೀನಿ ಅಂದ್ರೆ ಅವರು ಮಾಡಿ ಮಾಡಂಗಿಲ್ಲ, ಹಠ ಮಾಡ್ತಾರೆ.
ಅಲ್ಲಿಗೆ ಒರೆಸ್ಕೊಬೇಡಪ್ಪ, ನಿನ್ಗೆ ಏನು ಹೇಳಿ ಎಲ್ಲಿ ಒರೆಸ್ಕೊ ಅಂತ ಹೇಳಿ ನಾನು ನಿನ್ಗೆ ಏನು ಕೊಟ್ಟಿನಿ ಒರೆಸ್ಕೊಳಕ್ಕೆ?
ಸೊ ಅದಾದ್ರೆ ಅಕ್ಕನ ಮಾತಾದ್ರೆ ಕೇಳ್ತಾರೆ. ಸೊ ಹಿಂಗೆ ಇವರು ಬೇರೆದವ್ರ ಮಾತು ಕೇಳ್ತಾರೆ, ನನ್ನ ಪೇರೆಂಟ್ಸ್ ಮಾತು ಕೇಳಕ್ಕೆ ಇದನ್ನು ಮಾಡಂಗಿಲ್ಲ.
ಅಲ್ಲಿ ಕೊಟ್ಟಿನಿ.
ಆ್ಯಂಡ್ ಎಲ್ಲ ನಿಮ್ಮ ಮನೆಗೆ ಒಳಗೂ ಮಕ್ಕಳು ಇದೇ ಥರ ಅದಾರೇನ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇವನು ಒಂದು ಸತಿ ಹೇಳಿದ ತಕ್ಷಣ ತಿಳ್ಕೊಳ್ಳುವಂಥ ತಿಳ್ಕೊತಾನ, ಸ್ವಲ್ಪ ಶಾರ್ಪ್ ಅದಾನ. ಸೊ ಸ ದೊಡ್ಡ ದೊಡ್ಡವ ಸ್ವಲ್ಪ ಹೇಳಿದ ತಕ್ಷಣ ತಿಳ್ಕೊಳಂಗಿಲ್ಲ, ಬಟ್ ಒಂದೆರಡು ಕಡ್ತ ಬಿದ್ದಾಗನ ಅವನಿಗೆ <laughs> ದಾರಿಗೆ ಬರ್ತಾನೆ ಆ ಥರ. ಸೊ ಏನೋ ನಾಟಿನೆಸ್ ಭಾಳ ಐತೆ ಅವಂದು.
ದೊಡ್ಡಮ್ಮ ಕರ್ಕೊಂಡ್ಬಂದೆ.
ಸೊ ಆ್ಯಂಡ್ ಒಂದು ಸೂಟಿ ಹೋಮ್ವರ್ಕ್ ತೊಗೊಂಡೋಗಿದ್ದೆ, ಅಲ್ಲೇ ಮಾಡ್ಸಾಕತ್ತಿದ್ರು ನಮ್ಮ ಮಾಮಾರು. ಆ್ಯಂಡ್ ಇದು ಜೋಕಾಲಿ ನಮ್ಮ ಸೋನುಂದು ಫುಲ್ ಫೇವ್ರೇಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಸೊ ಇಬ್ಬರು ಈಗ ಆಕಿ ಆಕಿನ ಅಬ್ಸೆನ್ಸ್ ಒಳಗೆ ಇವ್ರು ಅದನ್ನು ಎಂಜಾಯ್ ಮಾಡತ್ತಿದ್ರು.
ನೀ ಸೌತಿಕಾಯಿ ಪಲ್ಯ ಮಾಡಿ
ಆ್ಯಂಡ್ ಸಾಯಂಕಾಲ ಅದೇ ದಿನ ಮಾಮಾರ ಜೊತೆಗೆ ಒಂದಿಷ್ಟು ಮಾತುಕತೆ ಮಾತಾಡ್ಕೊಂತ ಕುಂತಿದ್ವಿ.
ಸೌತಿಕಾಯಿ ಪಲ್ಯ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಸಣ್ಣಗೆ ಮಾಡ್ಕೊಂಡ ಕೊಬ್ಬರಿ ಚಟ್ನಿ ಗಂಧಗೈತಲ್ಲ, ಹಂಗೆ ಮಾಡ್ಕೊಂಡು ತೊಗೊಂಬಂದು ರೊಟ್ಟಿ ತಿಂತಾನೆ.
ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿನಿ. ಸೊ ಭಾಳ ಪರ್ಸ್ನಲ್ ಮೂಮೆಂಟ್ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಹಾಗಾಗಿ ಅಂದ್ರೆ ಅವರಿಗೆ ಅಷ್ಟೊಂದೆಲ್ಲ ಇದಾಗಂಗಿಲ್ಲ ಪರ್ಸ್ನಲ್ ಆಗಿರೋದು, ಅಷ್ಟು ಲೈಕ್ ಪ್ರೈವೇಸಿನ ಅವರು ಮೇಂಟೈನ್ ಮಾಡೋಕೆ ಇಷ್ಟಪಡ್ತಾರೆ ಹಾಗಾಗಿ.
ಹಲ್ಲಿಗೆ ಹಲ್ಲಿಗೆ ತ್ರಾಸ ಆಕೈತೆ ಅಂತನ ಹಂಗೆ ಮಾಡ್ತಾನವ.
ಆ್ಯಂಡ್ ನಾನು ಬಂದೀನಿ ಅಂತ ಹೇಳಿ ಧಾರವಾಡಕ್ಕೆ ನಮ್ಮ ತಂಗಿನೂ ಬಂದಿದ್ಲು, ಒನ್ ಡೇ ಸಲುವಾಗಿ ಬಂದು ಹೋದ್ಲು. ಸೊ ಧಾರವಾಡ ಒಳಗೆ ಮೂರು ಜನ ಅಕ್ಕ ತಂಗಿ ಕೂಡಿ ಇದನ್ನು ಮಾಡಿ ಚ ಟೈಮ್ ಕ್ವಾಲಿಟಿ ಟೈಮ್ನ ನಾವು ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಅಕ್ಕ ಹುಷಾರಿರಲಿಲ್ಲ, ಹಾಗಾಗೇನೆ ನಾನು ಧಾರವಾಡಕ್ಕೆ ಹೋಗಿದ್ದೆ.
ನಾಗ ನಾಗ ನಾಗ.
ಶಿಗಿ ಹುಣ್ಣಿಮೆ ದಿನ ನಮ್ಮ ರೈತರು ಚರಗ ಚೆಲ್ಲೋದು ಅಂದ್ರೆ, ಚರಗ ಅಂದ್ರೆ ಒಂದ್ ಕಡೆ ಬೆಳಕು ಅಥವಾ ದೀಪ ಅಂತ ಹೇಳಿ ಅಂತಾರ. ನಾವು ಚರಗ ಹೆಂಗ್ ಚೆಲ್ತೀವಿ ಅಂದ್ರ ಈ ವಿಡಿಯೋ ಒಳಗ ತೋರ್ಸಿನಿ ನೋಡ್ರಿ. ಅಂಡ್ ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಚರಗ ಚೆಲ್ಲೋದು ಬಹಳ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರ ನಮ್ಮ ರೈತರು. ಅಂಡ್ ಇದ್ರ ಅರ್ಥ ಅಂದ್ರ ಬಹಳ ಅರ್ಥಪೂರ್ಣ ಐತಿ ಚರಗ ಚೆಲ್ಲೋದು ಸಂಪ್ರದಾಯ. ಇದ್ರ ಅರ್ಥ ಏನು ಅಂದ್ರ, ಈ ದಿನ ರೈತರ ಹೊಲದೊಳಗ ದೇವತೆ ದೇವತೆಗ ಮತ್ತ ಭೂಮಾತೆಗ ಧನ್ಯವಾದನ ಹೇಳಿ ಅವರಿಗೆ ದೀಪನ ಬೆಳಗ್ತಾರ. ಸೊ ಆ ಅದ್ ಇದ್ರ ಹಿಂದಿನ ನಂಬಿಕೆ ಏನಪ್ಪಾ ಅಂದ್ರ, ಹುಣ್ಣಿಮೆ ದಿನ ಬೆಳಕು ಹಚ್ಚೋದ್ರಿಂದ ಪೀಡೆಗಳ ಕೀಟಗಳ ದೂರ ಆಗ್ತಾವ ಅಂತ ಹೇಳಿ ನಂಬಿಕೆ ಐತಿ. ಅಂಡ್ ಹೊಸ ಬೆಳೆಗೆ ಉತ್ತಮ ಬೆಳವಣಿಗೆ ಆಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆನ ಮಾಡ್ಕೊಂತಾರ. ಅಂಡ್ ಹೊಲದೊಳಗ ಬೆಳಕು ಚೆಲ್ಲೋದ್ರಿಂದ ಅಥವಾ ಚರಗ ಚೆಲ್ಲೋದ್ರಿಂದ ಈ ವರ್ಷ ನಮ್ಮ ಬೆಳೆ ಬೆಳಕಿನಂತ ಬೆಳಗ್ಲಿ ಅಂತ ಹೇಳಿ ಆಶೆನ ಇಟ್ಕೊಂಡು ಈ ಚರಗ ಚೆಲ್ಲುವ ಸಂಪ್ರದಾಯನ ನಾವು ಆಚರಿಸ್ತೀವಿ.
ಇದು ತಗೋ, ಇದು ಶೀಗಿ ಹುಣ್ಣಿಮೆ ಮಾಡಾಕ. ಹ್ಮ್ ಯಾರು
ಅಂಡ್ ನಾರ್ತ್ ಕರ್ನಾಟಕ ಸೈಡ್ ಅಂತೂ ಇದು ಬಹಳ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಂಡ್ ಇದೊಂದು ಬಹಳ ಬ್ಯೂಟಿಫುಲ್ ಆಗಿರುವಂತ ಒಂದು ಸಂಸ್ಕೃತಿ, ನಮ್ಮ ರೈತರ ಸಂಸ್ಕೃತಿ ಅಂತಾನೆ ಹೇಳ್ತೀನಿ ನಾನು.
ಕರೆಕ್ಟ್ ಹುಣ್ಣಿಮೆ ಟೈಮಿಗೆ ಹಚ್ಬೇಕು.
ಅಂಡ್ ಭೂಮಿ ಪೂಜೆ ತತ್ವನ ಇದು ಇದು ತೋರ್ಸುತ್ತ.
ಶೀಗಿ ಹುಣ್ಣಿಮೆ ಸ್ಪೆಷಲ್.
ಅಂಡ್ ಈ ವಿಡಿಯೋ ಒಳಗ ಚರಗ ಚೆಲ್ಲೋದು ಸಿಂಪಲ್ ಆಗಿ ನಾನು ತೋರ್ಸಿನಿ. ಸೊ ನಮ್ಮ ಗಾರ್ಡನ್ ಒಳಗನ ಮಾಡಿರೋದು ಅಂತ ತೋರ್ಸಿನಿ. ಸೊ ಹೆಂಗ ಅನಿಸ್ತೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಶಿಗಿ ಹುಣ್ಣಿಮೆ ಬಗ್ಗೆ ನಿಜವಾಗಿ ಏನು ಹೇಳ್ಬೇಕಂದ್ರೆ, ಇದು ನಮ್ಮ ಕರ್ನಾಟಕದ ರೈತರ ಸಂಸ್ಕೃತಿಯ ಒಂದು ಅಮೂಲ್ಯವಾದಂಥ ಭಾಗ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಷ್ಟೊಂದು ಆಳವಾದ ಅರ್ಥ ಇರೋದ್ರಿಂದ ಆ, ಈ ವಿಡಿಯೋನ ನಾನು ನಿಮ್ಗೆ ಇವತ್ತ ಪೋಸ್ಟ್ ಮಾಡತ್ತೀನಿ.
ಹ್ಮ್ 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 <laughs>
ಆ್ಯಂಡ್ ಆ್ಯಕ್ಚುಲಿ ಬಹಳ ಲೇಟ್ ಆಯ್ತು ವಿಡಿಯೋ ಪೋಸ್ಟ್ ಮಾಡೋದು, ಸೊ ಸಾರಿ ಫಾರ್ that. ಅದೇ ವಿಡಿಯೋ ಎಡಿಟ್ ಮಾಡೋಕೆ ನನಗೊಂದು ಸ್ವಲ್ಪ ಏನೋ ಅದು ಆಗಾಕತ್ತಿಲ್ಲ. ಸೊ ಶಾರ್ಟ್ಸ್ ವಿಡಿಯೋನ ನಾನು ಇನ್ಸ್ಟಾ ಒಳಗೆ ಅಪ್ಲೋಡ್ ಮಾಡ ಮಾಡೀನಿ, ಇದ್ರದ್ದೇ ಅದೇ ದಿನ ಅಪ್ಲೋಡ್ ಮಾಡೀನಿ. ಬಟ್ ಲಾಂಗ್ ವಿಡಿಯೋ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡೋಕೆ ನನಗೆ ಒಂದು ಸ್ವಲ್ಪ ಎಡಿಟಿಂಗ್ ಮಾಡೋಕೆ ಟೈಮ್ ಸಿಗೋವಲ್ತು, ಹಾಗಾಗಿ ಮಾಡಿರಲಿಲ್ಲ, ಸಾರಿ. ಆ್ಯಂಡ್
ನೈವೇದ್ಯಕ್ಕೆ ಏನೇನಾಗೈತಿ?
ಈಗ ಕಡುಬು, ಇದು ಉಂಡ್ಗಡುಬು, ಪುಂಡಿ ಪಲ್ಯ, ಇಲ್ಲೇ ಕುಚ್ಚಿದ ಖಾರ, ಚೌಳಿಕಾಯಿ ಪಲ್ಯ, ಇದು ಅನ್ನ.
ಹ್ಮ್ ಹ್ಮ್ ಉಂಡ್ಗಡವ. ಹ್ಮ್ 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 ಇವತ್ತು.
ಇದು ಸ್ಪೆಷಲ್ ಇವತ್ತು ಶಿಗಿ ಹುಣ್ಣಿಮೆ ಸ್ಪೆಷಲ್.
ಹ್ಮ್
ಇದ್ರ ಬಗ್ಗೆ ಇನ್ನೊಂದಿಷ್ಟು ಹೇಳಬೇಕು ಅಂದ್ರೆ ಇನ್ಫಾರ್ಮೇಷನ್, ಶಿಗಿ ಹುಣ್ಣಿಮೆ ಅಂದ್ರೆ ಏನು?
ಹ್ಮ್ ಮಾಡೋದು.
ಶಿಗಿ ಹುಣ್ಣಿಮೆ ಅನ್ನೋದು ಒಂದು ವರ್ಷದೊಳಗೆ ಬರುವಂಥ ಒಂದು ಪೂರ್ಣಿಮೆ ದಿನ.
ಇದು ಗಾರ್ಡನ್.
ಆ್ಯಂಡ್ ಸಾಮಾನ್ಯವಾಗಿ ಇದು ಆಶ್ವಯುಜ ಅಥವಾ ಕಾರ್ತಿಕ ಮಾಸದ ಹಿಂದಿನ ದಿನ ಅದ ಅದ ವೇಳೆಯೊಳಗೆ ಬರುವಂಥದ್ದು.
ಹ್ಮ್
ಆ್ಯಂಡ್ ಇದು ಹೊಸ ಹಂಗಾಮಿನ ಆರಂಭ ಮತ್ತು ಅಥವಾ ಹಳೆ ಹಂಗಾಮಿನ ಕೊಲೆ ಕೊನೆಗಾಲದ ಸೂಚನೆಯನ್ನ ತೋರಿಸ್ತೈತಿ. ಅಂದ್ರೆ ಹೊಸ ಬೆಳೆದಂಥ ರೈತರು ಹೊಸದಾಗಿ ಬೆಳೆಯುವಂಥ ಬೆಳೆ ಬಗ್ಗೆ ಅಥವಾ ಬೆಳೆದಂಥ ಬೆಳೆನ ಆ ಕಟಾವು ಆದ್ಮೇಲೆ ಬರುವಂತ ಹುಣ್ಣಿಮೆ, ಎರಡು ಎರಡದ್ರೊಳಗೆ ಯಾವ್ದಾದ್ರು ಒಂದು ಈ ತರ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಮ್ ಏನ ಅಂತಾರಲ್ಲ, ಹುಲ್ಲುಲ್ಗೋ ಚಲ್ಲಂಬ್ರಿಗೋ. ಹುಲ್ಲುಲ್ಗೋ ಚಲ್ಲಂಬ್ರಿಗೋ.
ಅಂಡ್ ರೈತರು ಈ ದಿನ ಭೂಮಾತೆಗೆ ಕೃತಜ್ಞತೆನ ಸಲ್ಲಿಸ್ತಾರೆ, ಇದೇ ಸ್ಪೆಷಲ್.
ಹ್ಮ್.
ಅಂಡ್ ಹೊಲದೊಳಗ ಬೆಳೆ ಬೆಳೆಯೋಣ ಬೆಳೆ ಬೆಳೆಯೋ ಸಮಯದೊಳಗ ಚರಗ ಚೆಲ್ಲೋದು ಅಥವಾ ಅಥವಾ ದೀಪ ಹಚ್ಚೋದು ಒಂದು ಬೆಳೆಯ ಸಂ ರಕ್ಷಣೆಯ ಸಂಕೇತ ಅಂತ ಹೇಳ್ಬೋದು. ಅಂಡ್ ಬೆಳಕಂದ್ರ ಶುದ್ಧತೆ, ಜೀವ, ಆಶೀರ್ವಾದ. ಅಂಡ್ ರಾತ್ರಿ ಹೊಲದೊಳಗ ದೀಪ ಹಚ್ಚಿ ಪ್ರತಿ ಗದ್ದೆಗೆ ಅಥವಾ ಹೊಲಕ್ಕ ಬೆಳಕು ಚೆಲ್ತಾರ. ಅಂಡ್ ಇದು ಹೊಸ ಬೆಳೆ ಬೆಳಕಿನಂತ ಬೆಳಗ್ಲಿ ಅನ್ನೋ ಆಶೆನ ಇಟ್ಕೊಂಡು ರೈತರು ಇದನ್ನ ಹಬ್ಬನ ಆಚರಿಸ್ ಆಚರಿಸ್ತಾರೆ. ಅಂಡ್ ಒಂದೊಂದು ಕಡೆ ಇದನ್ನ ಹೊಲದ ಹೊಲದ ದೀಪೋತ್ಸವ ಅಂತಲೂ ಕರೀತಾರ. ಆ್ಯಂಡ್ ಸಂಪ್ರದಾಯ ಆಚರಣೆ ಬಗ್ಗೆ ಹೇಳ್ಬೇಕಂದ್ರೆ ಮನೆಯೊಳಗಿರುವಂಥ ಮಕ್ಕಳು, ಹೆಣ್ಮಕ್ಳು, ಹಿರಿಯರು ಎಲ್ಲರೂ ಸೇರಿ ಹೊಲಕ್ಕೆ ಹೋಗಿ ಚರಗ ಚೆಲ್ಲಿ ಬರ್ತಾರೆ.
ಏನೇನಾಗೈತಿ? ಕಡಬ, ಹಪ್ಪಳ, ಹೋಳಿಗೆ.
ಆ್ಯಂಡ್ ಕೆಲವರು ಬನ್ನಿ ಮರದ ಹತ್ರ ಅಥವಾ ಹೊಲದ ತುದಿಯೊಳಗೆ ಯಾವುದೋ ಒಂದು ಗಿಡದ ಕೆಳಗಡೆ ಈ ಥರ ಹಾಲು, ಹಣ್ಣು, ಬೆಲ್ಲ ಅಥವಾ ಮನೆಯೊಳಗೆ ಮಾಡ್ಕೊಂಡಿರುವಂಥ ನೈವೇದ್ಯನ ಇಟ್ಟು ಪೂಜೆ ಮಾಡ್ತಾರೆ.
ಹ್ಮ್.
ಆ್ಯಂಡ್ ರೈತರು ಹೊಸ ಬಿತ್ತನೆ ಶುರು ಮಾಡೋ ಮುನ್ನ ಅಥವಾ ಬೆಳೆ ಬೆಳೆ ಕಟಾವು ಮುಗಿಸಿದ ನಂತರ ಈ ಆಚರಣೆನ ಆಚರಿಸ್ತಾರೆ, ಆ್ಯಸ್ ಆಗಲೇ ನಾನು ಹೇಳ್ದಂಗೆ.
ಚೌಳಿಕಾಯಿ ಪಲ್ಯನು. ಹ್ಮ್. ಮಾಡೋದು ಇವತ್ತು. ಹ್ಮ್. ಹ್ಮ್.
ಆ್ಯಂಡ್ ಕೆಲವೊಂದು ಕಡೆ ಜನಪದ ಹಾಡು, ಊಟ, ಹಬ್ಬದ ವಾತಾವರಣನ ಸೃಷ್ಟಿಯಾಗಿರ್ತೈತಿ ಹೊಲದೊಳಗೆ.
ಸಾಂಬಾರ್ ಕಟ್ಟಿ ಸಾರ.
ಇಡೀ ಹೊಲ ಎಲ್ಲ ಸುತ್ತಾಡಿ ಚರಗ ಚೆಲ್ಲಿ ಬರ್ತಾರ. ಸೊ ನಾನು ಚರಗ ಚೆಲ್ಲೋ ವಿಡಿಯೋನ ಒಂದು ಈಗ ಒನ್ ಇಯರ್ ಬ್ಯಾಕ್ ಅಥವಾ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಒಂದು ವಿಡಿಯೋ ಹಾಕಿದ್ದೆ. ಸೊ ಅದು ವಿಡಿಯೋ ಅದ್ರೊಳಗೆ ಸಾಂಗ್ಸ್ ಎಲ್ಲ ಹಾಡ್ಯಾರ. ಸೊ ನಿಮಗೆ ಬೇಕಂದ್ರೆ ಆ ವಿಡಿಯೋನ ಪೂ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡಿರಿ. ಆ್ಯಂಡ್ ಇದ್ರದ ಆಧ್ಯಾತ್ಮಿಕ ಅರ್ಥ ಹೇಳ್ಬೇಕಂದ್ರೆ ಹುಣ್ಣಿಮೆ ಬೆಳಕಂದ್ರೆ ಜ್ಞಾನ ಮತ್ತು ಶಾಂತಿಯ ಬೆಳಕು. ರೈತರ ಬೆಳಕನ್ನು ಹಚ್ಚಿ ಅಂಧಕಾರದ ಭಯ ಮತ್ತು ಕೀಟ ಪೀಡೆ ದುಷ್ಟಶಕ್ತಿಗಳಿಂದ ರಕ್ಷಣೆ ಪಡೆಯೋದು ಎಂಬ ನಂಬಿಕೆ ಸಹಿತ ಇಟ್ಕೊಂಡಿರ್ತಾರೆ. ಆ್ಯಂಡ್ ಭೂಮಾತೆ ಜೀವಂತವಾಳೆ ಎಂಬ ಭಾವನೆನ ಭಾವನೆಗೂ ಸಂಬಂಧಿಸಿದಂಥ ಹಬ್ಬ ಇದು. ಆ್ಯಂಡ್ ಒಂದು ನುಡಿ ಹೇಳ್ಬೇಕಂದ್ರೆ ಶಿಗಿ ಹುಣ್ಣಿಮೆ ದಿನ ಚರಗ ಹಚ್ಚೋ ರೈತರು ತಮ್ಮ ಹೊಲದೊಳಗ ದೇವತೆಗ ಮತ್ತು ಆಕಾಶದ ಚಂದ್ರನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಆ್ಯಂಡ್ ಈ ಬೆಳಕು ಬೆಳ ಬೆಳೆ ಬೆಳಕಾಗಿ ಮತ್ತು ಕುಟುಂಬದ ಖುಷಿಯಾಗಿ ಅರಳುತ್ತ. ಸೊ ನೀವು ಈ ವಿಷಯದ ಮೇಲೆ ಏನಾದರೂ ನಿಮಗೆ ಹೆಚ್ಚಿಗೆ ಏನಾರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಚರಗ ಚೆಲ್ಲೋ ವಿಡಿಯೋ ನಿಮಗೆ ಹೆಂಗೆ ಅನಿಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಸೊ ಚರಗ ಚೆಲ್ಲೋದು ಬೆಳಗ್ಗೆ ನಮ್ಮ ಅಕ್ಕ ನಮ್ಮ ಧಾರವಾಡ ಒಳಗೆ ಇರ್ತಾರಲ್ಲ, ಸೊ ಅವ್ರ ನಾದ್ನಿ ಮನೆಯೊಳಗೆ ಅವ್ರದ್ದೇ ಗಾರ್ಡನ್ ಒಳಗೆ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಸಾಯಂಕಾಲ ಅವ್ರದ್ದು ಬೆಸ್ಟ್ ಅಂಟಿ ಅಂತಲೇ ಹೇಳ್ಬೋದು, ಕುಸುಮ ಆಂಟಿ ಅಂತ ಹೇಳಿ. ಸೊ ಅವ್ರ ಮನೆಯೊಳಗೆ ಅವರು ಸಾಯಂಕಾಲ ಕರೆದಿದ್ರು ನನಗೆ. ಸೊ ಅಲ್ಲಿಗೆ ಹೋಗಿದ್ವಿ. ಅವ್ರ ಮನೆಯೊಳಗೆ ಸಕ್ಕರೆ ಆರತಿನ ಬೆಳಗಿದ್ವಿ. ಸೊ ಇವತ್ತು ಈ ವರ್ಷದ ಸೀಗಿ ಹುಣ್ಣಿಮೆ ನಂದು ಭಾಳ ಚಂದ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೇ ನಾನು ಸ್ವಲ್ಪ ಸ್ಯಾರಿ ಎಲ್ಲ ಹಾಕ್ಕೊಂಡು ಅಕ್ಕನ ಮನೆ ಚಂದ ಐತೆ ಅಂತ ಹೇಳಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದೆ. ಈ ರೀಲ್ಸ್ ಎಲ್ಲ ನಾನು ನನ್ನ ಇನ್ಸ್ಟಾ ಒಳಗೆ ಅಪ್ಲೋಡ್ ಮಾಡೀನಿ. ಸೊ ನಾನು ಧಾರವಾಡಕ್ಕೆ ಬಂದು ಈ ಸಲ ಸೀಗಿ ಸೀಗಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡಿಕೊಂಡು ಇನ್ನು ಬ್ಯಾಕ್ ಟು ಊರು ಅಂತ ಹೇಳಿ ಊರಿಗೆ ವಾಪಸ್ ಬರಾಕತ್ತಿದ್ದೆ ಬಿಜಾಪುರಕ್ಕೆ ಅದೇ ದಿನ. ಆ್ಯಂಡ್ ಅಕ್ಕ ನನಗೆ ಡ್ರಾಪ್ ಮಾಡಕ್ಕೆ ಬರಾಕತ್ತಿದ್ಲು ಹುಬ್ಳಿಗೆ. ಸೊ ಇಬ್ರನ್ನ ಕರ್ಕೊಂಡು ಒಬ್ಬಾಕಿನೇ ಹೋಗೋದು ಬೇಡ ಅಂತಂದು ನನಗೆ ಬ ಬಸ್ ಸ್ಟಾಪ್ ಮಟ್ಟ ನನಗೆ ಬಸ್ ಹತ್ಸಕ್ಕೆ ಬರಾಕತ್ತಿದ್ಲು. ಸೊ ಇದಾಗಿತ್ತು ನನ್ನ ಧಾರವಾಡ, ಬಿಜಾಪುರಿಂದ ಧಾರವಾಡ ಮತ್ತು ಧಾರವಾಡದಿಂದ ಬ್ಯಾಕ್ ಟು ಬಿಜಾಪುರ ಅಂತ ಹೇಳಿ ಒಂದು ವ್ಲಾಗ್ ಸ್ಟೋರಿ. ಸೊ ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಫ್ಯಾಮ್ಲಿ ಟೈಮ್ನ ಎಂಜಾಯ್ ಮಾಡತ್ತಿದ್ದೆ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕೆ ನಾನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿಲ್ಲ. ಸೊ ಆದಷ್ಟು ಟ್ರೈ ಮಾಡೀನಿ, ಎಷ್ಟು ತೋರ್ಸ ಎಷ್ಟು ನನಗೆ ತೋರಿಸ್ಬೇಕು ಅನ್ನಿಸ್ತೈತಿ ಪರ್ಸ್ನಲ್ ಅಷ್ಟು ನಾನು ತೋರಿಸೀನಿ. ಸೊ ಜಾಸ್ತಿ ಪರ್ಸ್ನಲ್ ಎಲ್ಲ ತೋರ್ಸೋಕ್ಕಾಗಿಲ್ಲ, ಸಾರಿ.
ನೋಡ್ಲಾ, ಇಲ್ಲೇ ಏನ ಸೋರ್ ಹಠ ಮಾಡಿ.
ಆ್ಯಂಡ್ ವಿಡಿಯೋ ಹೆಂಗೆ ಅನ್ನಿಸ್ತು ನಿಮ್ಗೆ ಕಮ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಶಿಗಿ ಹುಣ್ಣಿಮೆ ಬಗ್ಗೆ ಏನಾರ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇದೇನೈತಲ್ಲ ಹೊಸ ಬಸ್ ಸ್ಟಾಪ್ ಹುಬ್ಳಿ ಒಳಗೆ ಭಾಳ ಲೆನ್ ದೊಡ್ಡದು ಬಸ್ ಸ್ಟಾಪ್. ನಮ್ದು ಬಿಜಾಪುರ ಬಸ್ ಅಂತೂ ಫುಲ್ ಲಾಸ್ಟಿಗೆ ನಿಂದ್ರಿಸಿರ್ತಾರೆ. ಸೊ ನಡ್ಕೊಂತ ಹೋಗ್ಬೇಕಾದ್ರೆ ರಗಡ್ ರಗಡ್ ಆಗ್ಬಿಡ್ತೈತಿ. ಸೊ ಇನ್ನು ಬಸ್ ಒಳಗೆ ಬರ್ಬೇಕಾದ್ರೆ ಇವರು ಇವನು ಒಂದು ಕ್ಯಾಲ್ಕುಲೇಟರ್ ಹಿಡ್ಕೊಂಡು ಬಂದು ಎಲ್ಲರಿಗೆ ಫೋನ್ ಮಾಡ್ತೀನಿ ಅಂತಂದು ಮಾಡ್ಕೊತ ಕುಂತಿದ್ದ. ಆ್ಯಂಡ್ ಹೆಂಗೋ ಟೈಮ್ ಪಾಸ್ ಆಯ್ತು. ಹೆಂಗೆ ಹಿಡ್ಕೊಂತೀನಿ, ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋಂಗೆ ಆಗ್ಬಿಟ್ಟಿದೆ. ಅಂದ್ರೆ ಫಸ್ಟ್ ಟೈಮ್ ನಾನು ಇವರಿಬ್ಬರನ್ನೂ ಈ ಥರ ಕರ್ಕೊಂಡು ಬಸ್ ಸ್ಟಾಪ್ ಬಸ್ನಾಗ ಹೋಗಿರೋದು. ಯಾವಾಗಾದರೂ ಇವ್ರು ನಮ್ಮ ಮನೆಯವ್ರು ಇರ್ತಾರೆ ನನ್ನ ಜೊತೆಗೆ, ಬಟ್ ಇದೇ ಫಸ್ಟ್ ಟೈಮ್ ನಾನು ಇವರಿಬ್ಬರನ್ನ ಕರ್ಕೊಂಡು ಜರ್ನಿ ಮಾಡಿರೋದು. ಸೊ ಬರಬೇಕಾದ್ರೆ ಜಾಸ್ತಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಯಾವುದು ಜಾಸ್ತಿ ವಿಡಿಯೋಸ್ ಮಾಡ್ಕೊಂಡಿರಲಿಲ್ಲ, ಬಟ್ ಬರಬೇಕಾದ್ರೆ ಕೆಲವೊಂದಿಷ್ಟು ಕ್ಲಿಪ್ಸನ್ನು ಮಾಡಿಕೊಂಡೆ. ಸೊ ಅದೇ ಆ್ಯಸ್ I told, ನಾನು ಫ್ಯಾಮಿಲಿ ಟೈಮನ್ನು ಎಂಜಾಯ್ ಮಾಡತ್ತಿದ್ದೆ, ಹಾಗಾಗಿ ಈ ವಿಡಿಯೋಸ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸಿಲ್ಲ, ಸಾರಿ. ಆ್ಯಂಡ್ ನೆಕ್ಸ್ಟ್ ನನ್ನ ದೀಪಾವಳಿ ವ್ಲಾಗ್ ನೋಡಕತ್ರಿ. ಸೊ ವ್ಲಾಗ್ಸ್ ಎಲ್ಲ ಭಾಳ ಲೇಟ್ ಆಗಾಕತ್ತಾವ, ಸಾರಿ. ಎಷ್ಟು ಸಾರಿ ಹೇಳಿದ್ರು ಆಗವಲ್ತು. ಆ್ಯಂಡ್ ಟ್ರೈ ಮಾಡ್ತೀನಿ ಇನ್ನು ಕಂಟಿನ್ಯೂಯಸ್ ಆಗಿ ವಿಡಿಯೋಸ್ ಹಾಕಕ್ಕೆ ಟ್ರೈ ಮಾಡತ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಒಳಗೆ ಕಂಟಿನ್ಯೂ ಹಾಕಾಕತ್ತೀನಿ, ಬಟ್ ಲಾಂಗ್ ವಿಡಿಯೋಸ್ ಎಡಿಟ್ ಮಾಡೋಕೆ ನಂಗೆ ಟೈಮ ಸಿಗುವಲ್ತು, ಹಾಗಾಗಿ ಹಾಕಿರಲಿಲ್ಲ. ಸೊ ಸ್ವಲ್ಪ ಫ್ಯಾಮ್ಲಿ ಒಳಗೆ ಏನೇನೇನೇನೋ ಅದಾವ, ಹಾಗಾಗಿ ಹೆಲ್ತ್ ಇಶ್ಯೂಸ್ ಅದು ಇದು, ಮತ್ತು ಕ್ಲೈಮೇಟ್ ಎಕ್ದಮ್ ಚೇಂಜ್ ಆಗಿರೋದ್ರಿಂದ ಎಲ್ಲರಿಗೆ ಹೆಲ್ತ್ ಇಶ್ಯೂ, ಹಾಗಾಗಿ ಅದೊಂದು ರೀಸನ್ ಅಂತಲೂ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಂತ. Till then take care friends. ನಮ್ಮ ಲೈಫ್ ಭಾಳ ಸಿಂಪಲ್, ಬಟ್ ಅದನ್ನು ನಾವೇ ಕಾಂಪ್ಲಿಕೇಟೆಡ್ ಮಾಡ್ಕೊತೀವಿ, ಅದು ನಮ್ಮ ಭಾವನೆಗಳಿಂದ. And just breathe, live and let go ಅಂತ ಹೇಳಿ ಇರಬೇಕು. ಆ್ಯಂಡ್ ಎಲ್ಲರ ಜೊತೆ ಇರುವಾಗ ಸಂತೋಷ ಗೊತ್ತಾಗೋದಿಲ್ಲ, ಆದರೆ ಯಾರಾದರೂ ದೂರ ಆದಾಗ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ, ಅವ್ರ ವ್ಯಾಲ್ಯೂ ಗೊತ್ತಾಗುತ್ತೆ. So time teaches better than people ಅಂತಲೇ ಹೇಳ್ಬೋದು. ಆ್ಯಂಡ್ ಎಷ್ಟೇ ಕತ್ಲಾದರೂ ಬೆಳಕು ಬರೋದು ಖಂಡಿತವಾಗ್ಲೂ ಬೆಳಕು ಬಂದೇ ಬರುತ್ತೆ. And just wait with faith ಅಂತಲೇ ಹೇಳ್ತೀನಿ. And even the moon hides to shine brighter again ಅಂತ ಹೇಳಿ. ಆ್ಯಂಡ್ ಎಲ್ಲರನ್ನ ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. Be kind, be real. ಯಾಕಂದ್ರೆ original people shine without spotlight ಅಂತಲೇ ಹೇಳ್ತೀನಿ. ಆ್ಯಂಡ್ ಒಮ್ಮೆ ಬಿದ್ದರೆ ಪರವಾಗಿಲ್ಲ, ಮತ್ತೆ ಎದ್ದು ನಿಲ್ಲೋ ಧೈರ್ಯ ಇರಬೇಕು. So that's how life goes.